ಬಸ್ಸಲ್ಲೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ, ನಿನ್ನೆ ರಾತ್ರಿಯಿಂದ ಟ್ರೆಂಡಲ್ಲಿ ಇರುವಂಥ ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ಎಸ್, ನಮ್ಮ AB de Villiers ಅವರು, ಅಂದರೆ ಅಬ್ರಾಹಿಂ ಬೆಂಜಮಿನ್ ಡಿವಿಲಿಯರ್ಸ್ ಅವರು ಸೌತ್ ಆಫ್ರಿಕಾದ ಲೆಜೆಂಡ್ ಆಗಿರುವಂಥವ್ರು. ಒಂದು 2ರಿಂದ 3 ವರ್ಷಗಳ ಹಿಂದೆ 2021ರಲ್ಲಿ ಎಲ್ಲ ಫಾರ್ಮೆಟ್ಗೂ ಕೂಡ ರಿಟೈರ್ಮೆಂಟ್ನ ಕೊಟ್ಟಿದ್ರು. ಅದಕ್ಕೂ ಮೊದಲಾಗಿ 2018ರಲ್ಲಿ ಇಂಟರ್ನ್ಯಾಷನಲ್ ಫಾರ್ಮೆಟ್ಗೆ ರಿಟೈರ್ಮೆಂಟ್ನ ಕೊಟ್ಟಿದ್ರು. ಆದರೆ ಇವಾಗ ಜಸ್ಟ್ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, AB de Villiers ಅವರು ಇವಾಗ ಮತ್ತೆ ಕಮ್ಬ್ಯಾಕ್ ಆಗ್ತಿದ್ದಾರೆ ಅಂತ, ಮತ್ತೆ ಕ್ರಿಕೆಟ್ನ ಆಟ ಆಡಲಿಕ್ಕೆ ಶುರು ಮಾಡ್ತಿದ್ದಾರೆ ಅಂತ ಇವಾಗ ಜಸ್ಟ್ ಇನ್ನೊಂದು ಅಪ್ಡೇಟ್ಗಳು ಬರ್ತಾ ಇವೆ. ಸಿಕ್ಕಾಪಟ್ಟೆ ಖುಷಿ ವಿಚಾರ. ಅದ್ರ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದು ಯಾವ ರೀತಿ ಅವರು ಕ್ರಿಕೆಟ್ನ ಆಟ ಆಡ್ತಾರೆ, ಇವಾಗ ರಿಟೈರ್ಮೆಂಟಿಂದ ಹೊರಗೆ ಬಂದ ಮೇಲೆ ಯಾವ ರೀತಿ ಕ್ರಿಕೆಟ್ನ ಆಟ ಆಡ್ತಾರೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಇರೋ ಹೊಸಬರಾಗಿದ್ದರೆ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ವಿಡಿಯೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲೇದಾಗಿ AB de Villiers ಅವರ ಇಂಟರ್ನ್ಯಾಷನಲ್ ಫಾರ್ಮೇಟ್ನ ಒಂದು ಕಡೆ ತೂಕ ಹಾಕಿ ನೋಡಿದರೆ ಯಾವ ರೀತಿ ಅವರು ಸೌತ್ ಆಫ್ರಿಕಾದ ಲೆಜೆಂಡ್, ಅದೇ ರೀತಿ ನಮ್ಮ ಇಂಡಿಯಾದಲ್ಲಿ ಯಾವ ರೀತಿ ಅವರ ಫ್ಯಾನ್ ಬೇಸ್ ಇದೆ ಅಂತ. ಮೊದಲೇದಾಗಿ ಅವರು 340 ಇಂಟರ್ನ್ಯಾಷನಲ್ ಮ್ಯಾಚಸ್ಗಳನ್ನು ಆಟ ಆಡಿದ್ದಾರೆ. ಅದರಲ್ಲೊಂದು 9424 ರನ್ಸ್ಗಳ ಸ್ಕೋರ್ ಅಂದರೆ ಮತ್ತು 150 ಸ್ಟ್ರೈಕ್ ರೇಟ್. ಅದರಲ್ಲಂತೂ AB de Villiers ಅಂತ ಬಂದರೆ ಸ್ಟ್ರೈಕ್ ರೇಟ್ಗೆ ಮೇನ್ ಆಗಿ ಉತ್ತೇಜನ ಆಗುತ್ತೆ. ಮತ್ತೇನಪ್ಪ ಅಂತ ಹೇಳಿದ್ರೆ 740ಕ್ಕಿಂತ ಹೆಚ್ಚು ಫೋರ್ಸ್ ಆ್ಯಂಡ್ ಸಿಕ್ಸಸ್ಗಳಿವೆ AB de Villiers ಅವರ ಒಂಥರ ಕೆರಿಯರಲ್ಲಿ ನೋಡ್ತಾ ಇದ್ದರೆ. ಮೇನಾಗಿ ಇವರು ಸೌತ್ ಆಫ್ರಿಕಾದ ಪ್ಲೇಯರ್, ಆ್ಯಸ್ ಅ ಪ್ಲೇಯರ್ ಕೂಡ ಹೌದು, ಅಲ್ಲಿಯ ಲೆಜೆಂಡ್ ಕೂಡ ಹೌದು, ಕ್ಯಾಪ್ಟನ್ ಆಗಿದ್ದಾರೆ ಸೌತ್ ಆಫ್ರಿಕಾದ ಆವಾಗ. ಅದೇ ರೀತಿಯಾಗಿ ಮೇನಾಗಿ ಅವರು ಸೌತ್ ಆಫ್ರಿಕಾಕ್ಕಿಂತ ಹೆಚ್ಚಿನದಾಗಿ ನಮ್ಮ ಇಂಡಿಯಾದಲ್ಲೇ ಫೇಮಸ್ ಆಗಿರೋದು ಹೆಚ್ಚು. ಮೇನಾಗಿ IPL ಅಂತ ಬಂದರೆ ನಮ್ಮ RCBಯ ಮೇನ್ ಬ್ಯಾಟರ್ ಆಗಿ, ಅದೇ ರೀತಿಯಾಗಿ ಆಪದ್ ಬಾಂಧವ ಅಂತ ಫೇಮಸ್ ಆಗಿರುವ AB de Villiers ಅವರು ಇವಾಗ ಮತ್ತೆ ಕ್ರಿಕೆಟ್ಗೆ ಮತ್ತೆ ಮರಳುತ್ತಾರೆ. ಇಂಟರ್ನ್ಯಾಷನಲ್ ಫಾರ್ಮೆಟಿಂದ ಕೂಡ ಇವರು ರಿಟೈರ್ಮೆಂಟ್ನ ತೆಗೆದುಕೊಂಡಿದ್ದರು. ಆದರೆ ಇವಾಗ ಜಸ್ಟಿನ್ ಬರ್ತಿರುವ ಅಪ್ಡೇಟ್ಗಳ ಪ್ರಕಾರ AB de Villiers ಅವರು ಕೂಡ ಅಫಿಷಿಯಲ್ ಆಗಿ ಹೇಳಿದ್ದಾರೆ, ತಾನಿವಾಗ ಮತ್ತೆ ಕ್ರಿಕೆಟ್ನ ಎಲ್ಲ ಥಿಂಕ್ ಎಲ್ಲ ಮಾಡಿಕೊಂಡು, ಅಂದರೆ ಯಾವ ರೀತಿನ ಕ್ರಿಕೆಟಲ್ಲೆಲ್ಲ ಸ್ವಲ್ಪ ಒಂಥರ ಆ್ಯಕ್ಟಿವ್ ಆಗಿರಬೇಕು ಅಂತ, ಫಿಟ್ನೆಸ್ನೆಲ್ಲ ಕಾಯ್ದುಕೊಂಡು ಆ್ಯಕ್ಟಿವ್ ಆಗಿರಬೇಕು ಅಂತ ಹೇಳಿ ಇವಾಗ AB de Villiers ಅವರು ಥಿಂಕ್ ಮಾಡಿಕೊಂಡು ಮತ್ತೆ ಕ್ರಿಕೆಟ್ನ ಆಟ ಆಡಲೇಬೇಕು ಅಂತ ಇವಾಗ AB de Villiers ಅವರು ಥಿಂಕ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಆಟ ಆಡ್ತಾರೆ ಅಂತ ಹೇಳಿದರೆ, ಎಸ್, ಸೌತ್ ಆಫ್ರಿಕಾದಲ್ಲಿ ಬರುವಂಥ ಡಬ್ಲ್ಯೂ ಅಂದರೆ ಲೆಜೆಂಡ್ಸ್ ಲೀಗಲ್ಲಿ ಇವಾಗ ವರ್ಲ್ಡ್ ಟೆಸ್ಟ್ ಲೆಜೆಂಡ್ಸ್ ಲೀಗ್ ಅನ್ನೋದ್ರಲ್ಲಿ ಇವರು ಇವಾಗ ಪಾರ್ಟಿಸಿಪೇಟ್ ಮಾಡ್ತಾರೆ. ನನ್ನ ಪ್ರಕಾರ ಸೌತ್ ಆಫ್ರಿಕಾದ ಕ್ಯಾಪ್ಟನ್ ಕೂಡ ಆಗ್ತಾರೆ ಇವರೇ AB de Villiers ಅವರೇ. ಲೆಜೆಂಡ್ಸ್ ನಂಗೆ ಪಕ್ಕ ಗೊತ್ತಿತ್ತು ಇವರು ಮತ್ತೆ ಕ್ರಿಕೆಟ್ ಆಡ್ತಾರೆ ಅಂತ ಹೇಳಿದೆ. ಪಕ್ಕ ಏನಾದರೂ ಲೆಜೆಂಡ್ಸ್ ಲೀಗಲ್ಲೇ ಮತ್ತು ಇವರೆಲ್ಲ ಇಂಟರ್ನ್ಯಾಷನಲ್ ಫಾರ್ಮೆಟ್ ಅಂದರೆ ಈ T20 test, ಅದೇ ರೀತಿ ODI format, IPL ಯಾವುದೇ ರೀತಿಯ ಕ್ರಿಕೆಟ್ನ ಆಟ ಆಡಲ್ಲ ಅಂತ 100% ನಂಗೆ ಗೊತ್ತಿತ್ತು. ಅದೇ ರೀತಿಯಾಗಿ AB de Villiers ಅವರು ಇವಾಗ ಲೆಜೆಂಡ್ಸ್ ಲೀಗ್ನ ಇವಾಗ ಸೌತ್ ಆಫ್ರಿಕಾದಲ್ಲಿ ಆಟ ಆಡ್ತಿದ್ದಾರೆ ಅಂತ ಕನ್ಫರ್ಮಿಟಿನೂ ಕೂಡ ಕೊಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಖುಷಿ ವಿಚಾರ. ಯಾಕಪ್ಪ ಅಂತ ಹೇಳಿದ್ರೆ ಅಂಥ AB de Villiers ಅವರು mister 360 degree as a player ಹಾಕೊಂಡು ಯಾವ ರೀತಿ ಆಟ ಆಡ್ತಿದ್ರು, ಅಟ್ಟಾಡಿಸ್ಕೊಂಡು ಹೊಡೆಯೋದು, ಆ ರೀತಿ ಆ್ಯಸ್ ಅ ಪ್ಲೇಯರ್, ಅದೇ ರೀತಿಯಾಗಿ ಆ್ಯಸ್ ಅ ಅಂದರೆ ಯಂಗ್ಸ್ಟರ್ ಇರಬೇಕಿಂದನೂ ಸಿಕ್ಕಾಪಟ್ಟೆ ನನ್ನ ಪ್ರಕಾರ 2007ರಿಂದ ಏನೋ ಆಟ ಆಡ್ತೀವಿ, 7 5ರಿಂದ ಏನೋ ನನ್ನ ಪ್ರಕಾರ ಆಟ ಆಡ್ತಿದ್ರು, ಕರೆಕ್ಟಾಗಿ ಗೊತ್ತಿಲ್ಲ. ಅವರು ಆಟ ಆಡೋಕ್ಕಿಂತ ಮೊದಲೇ ನೆಕ್ಸ್ಟ್ ನಾವೆಲ್ಲ ಹುಟ್ಟಿದ್ದು. ಅದೇ ರೀತಿ AB de Villiers ಅವರು ಸಿಕ್ಕಾಪಟ್ಟೆ ವರ್ಷಗಳ ಕಾಲದಿಂದ ಆಟ ಆಡ್ತಿರೋದ್ರಿಂದ ಅವರು ಒಂಥರ ಡಿಫ್ರೆಂಟ್ ಬ್ಯಾಟ್ಸ್ಮನ್ ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಚೇಸಿಂಗಲ್ಲಿ, ಅದೇ ರೀತಿಯಾಗಿ ಎಲ್ಲ ಕಡೆಯಲ್ಲೂ opener, number 3, 1 down, number 3, number 4th, number 5th, ಕೊನೆಯದಾಗಿ wicket keeper, bowler, bowler, fielder. Fielding ಬಗ್ಗೆ ಅಂತೂ ಮಾತಾಡುವಾಗಿಲ್ಲ. ಆ ರೀತಿ ಗನ್ ಫೀಲ್ಡರ್ ಹಾಕ್ಕೊಂಡು AB de Villiers ಅವರು ಒಂಥರ IPLನಿಂದ ಸಿಕ್ಕಾಪಟ್ಟೆ ಮೇನ್ ಹೆಸರನ್ನ ತೆಗೆದುಕೊಂಡ್ರು ಅಂತಲೇ ಹೇಳ್ಬೋದು. ನಮ್ಮ ಇಂಡಿಯಾದಲ್ಲಂತೂ AB de Villiers ಅವರಂಥ ಫ್ಯಾನ್ ಬೇಸ್ ಮತ್ತು ಯಾರಿಗೂ ಇಲ್ಲ. ಒಂಥರ ಅವ್ರಿಗೆ ಜೀರೋ ಹೇಟರ್ಸ್ ಇರುವಂಥ ಏಕೈಕ ಹೊಸ ಕ್ರಿಕೆಟ್ ಪ್ಲೇಯರ್ ಅಂತ ಹೇಳಿದ್ರೆ ಎಸ್ ಆಬ್ವಿಯಸ್ಲಿ ಯಾವುದೇ ಫ್ರ್ಯಾಂಚೈಸಿ ಕೂಡ ಹೌದು. ನಮ್ಮ ಇಂಡಿಯಾದಲ್ಲಿ ಎಷ್ಟು ಫ್ರ್ಯಾಂಚೈಸಿ, CSK ಕಂಡ್ರೆ RCB ಆಗಲ್ಲ, RCB ಕಂಡ್ರೆ CSK ಫ್ಯಾನ್ಸ್ಗಳಿಗಾಗಲ್ಲ. ಆದರೆ AB de Villiers ಅಂತ ಬಂದರೆ ಎಲ್ಲ ಫ್ಯಾನ್ಸ್ಗಳಿಗೂ ಒಂಥರ ಜೀರೋ ಹೇಟರ್ಸ್ ಇಲ್ಲದೆ ಇರುವಂಥ ಆ್ಯಸ್ ಅ ಪ್ಲೇಯರ್ ಅಂತ ಹೇಳಿದ್ರೆ ಎಸ್ ಆಬ್ವಿಯಸ್ಲಿ AB de Villiers ಅವರು ಅಂತಲೇ ಹೇಳ್ಬೋದಾಗಿದೆ. ಇವಾಗ ಅವರು ಲೆಜೆಂಡ್ಸ್ ಲೀಗಲ್ಲಿ ಸೌತ್ ಆಫ್ರಿಕಾದ T20 captain ಆಗಿ, ಯಾವ ಫಾರ್ಮೆಟ್ ಅಂತ ಅದೊಂದು ಕ್ಲಿಯರ್ ಇಲ್ಲ. ಅದು ಕೂಡ ಜುಲೈ 18ರಿಂದ ಆಗಸ್ಟ್ 2ರ ತನಕ ಏನೋ ಆಗತ್ತೆ ಅಂತ, ಜೂನ್ 18 ಅಥವಾ ಜುಲೈ 18ರಿಂದ ಏನೋ ಒಂಥರ ಒಳ್ಳೆ ಫಾರ್ಮೆಟಲ್ಲಿ ಇವಾಗ AB de Villiers ಅವರು ಕ್ರಿಕೆಟಲ್ಲಿ ಆ್ಯಕ್ಟಿವ್ ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಖುಷಿ ವಿಚಾರ. ಅದರಲ್ಲಂತೂ ಫ್ಯಾನ್ಸ್ಗಳಿಗಂತೂ ಅವರ ಬ್ಯಾಟಿಂಗ್ ವೈಖರಿ ನೋಡೋದೇ ಒಂದು ಸಿಕ್ಕಾಪಟ್ಟೆ ಖುಷಿ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು AB de Villiers ಅವರು ಇವಾಗ ಮತ್ತೆ ಕ್ರಿಕೆಟ್ಗೆ ಮರಳಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಕ್ಷಣ ಕ್ಷಣದ ಅಪ್ಡೇಟ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.